ಟಿವಿ ಬಪ್ಪನಾಡ 10 ಮೇಲೆ 10 ಗಳಿಗೆದ ಹತ್ತಿರ ಮತ್ತೊಂದು ಉತ್ತರವಾಗಿ ಮೂಲಘಟನೆ ಮಾತ್ರ ಪದಾಧಿಕಾರಿ ಅಂಚ ಸ್ಥಾಪಕ ಪದಾಧಿಕಾರಿ ಪದುಕೆರೆ ಅಂಚ ಎಗ್ಲೆಗ್ ಈ ಸಮಯ ಬೇರೆ ತಾಂಗನೆ ಎಗ್ಲೆ ತುಂಬ ಬರೋದಿಲ್ಲ. ವಿಶ್ವಶ್ರೀಕೆರ ನಮ್ಮ ಗುರ್ಕಾರ್ ಅದಕ್ಕೆ ಮೆಗ್ಗೆ ಅಂತಾರೆ, ಮೆಗ್ಗೆನೆ ಮೆಗ್ಗೆ. ಮದ್ವೆ ಆದ್ರೆ ಒಂದು ಜೋಕ್ ಅಂಚನೆ ಬಲ ಮೆಗ್ಗೆ ತುಂಬದ ಕಮಿಟಿಲ ಎರಡು ಮಾತೆಲ್ಲ ಸೊನ್ನೆ ಸಂದರ್ಭ ಇಲ್ಲಿ ನಿಜ ಖುಷಿ ಆಪುಂಡು. ದಾದ ಪಂಡ 10 ವರ್ಷ ತುಂಬ ಈ ಸಂಘಟನೆ ಬುಲೆ ಒಂಜಿ ಕದ್ರಿ ಪಾರ್ಕ್ ಪಾರ್ಕ್ ದೈ ಪಾರ್ಕ್ ನಡುಟು ಒಂಜಿ ಮೀಟಿಂಗ್ ಆವಂತು. ಆ ಮೀಟಿಂಗ್ ಆಪುನ ಪೊರ್ತುಡು ಮಾತ್ರ ಏನೋ ಅಂತೇಳಿ ನಿಕ್ಲು ಪಾರ್ಕ್ ಮೀಟಿಂಗ್ ಮಾಡ್ಕೊಂಡು ಯಾರು ಕರ್ಮ ಸರಿ ಕುಡ್ಲೇಕೆದ ಒಂದು ನಲಪಲ್ಲಿ ಬಾಂದಿದ್ದೇನೆ. ಇದು ಮಾತಲ್ಲಿ ಗೊತ್ತು ಹೊಸದ ಜನ ಮಸ್ತ್ ಜನ ಕುಲ್ಲರು ಆಗಲಿ ಗೊತ್ತಾರ ಹತ್ರ ಮಾತ್ರ ಎಂತ ಸಂಘಟನೆ ಬುಲೇಂಡು ಪನ್ಪನೆ ಗೊತ್ತಾರ ಹತ್ರ ಪನ್ನೋದಿಲ್ಲ. 10 ವರ್ಷದ ಮೇಲೆ ಕದ್ರಿ ಪಾರ್ಕ್ ಮೀಟಿಂಗ್ ಆನೆಗ್ಲೆ ಮಾತಾಡಿ ಮಾಡೋದು. ಇಲ್ಲಿ ಕದ್ರಿ ಪಾರ್ಕ್ ಏನು ಮೀಟಿಂಗ್ ಮಾಡ್ಕೊಂಡು ಬರ್ತಾರೆ. ಇಲ್ಲಿ ಮಸ್ತ್ ಜನ ತೆಲ್ದೆ ಇನ್ನು ಅಂಚಿತ್ತ ಏತ್ ಜನ ತೆಲ್ದೇರ ಅಕಲ್ನೊಟ್ಟು ನಮ್ಮ ಈತ ಜನ ಏರು ಗುರ್ಕಾರ್ಲಾಡು ದುಂಬು ಪ್ರಶಾಂತ್ ಆಡು, ಅಶ್ವಥ್ ಆಡು, ಸುದರ್ಶನ್ ಆಡು, ವಿಶ್ವ ಆಡು, ಅಕಲ್ ನಡು ಒಂಜಿ ಸ್ಟೇಜ್ ಒಂಜಿ ವೇದಿಕೆ ಅಕಲಂಜಿ ಪಾಲು ಪಾಡೋದು ಅಕಲಂಜಿ ಸ್ಪೀಚ್ ಪೂರ ಮಲ್ದೆ. ಅಪ್ಪಗ ಇದು ಗೊತ್ತಾದ ಮಾತೇರು ಮಕ್ಕಳಂಜಿ ಈತ ಗುರ್ಕಾರ್ ಮೇಡು ಒಂಜಿ 10 ವರ್ಷ ನಮ್ಮ ಸಂಘಟನೆ ಬೊಲೆದು ನಾನಾ ರೀತಿಯಲ್ಲಿ ಒಂಜಿ ಆತ ಒಂಜಿ ಪೆರ್ಮದ ಸಾಧಕ ಪ್ರಶಸ್ತಿ ಪೂರ ಪಡೆದರು. ಬೊಕ್ಕೊಂಜಿ ಖುಷಿ ಪಂಡ ಇತ್ತ 10ನೇ ವರ್ಷ ಏನಾದ್ರು ಅಜಂತಿರ್ತಾರೆ ನಿಕ್ಲೆ ಉಡಲ್ ದಿಂಜಿನ ಸೊನ್ನೆ ಸಂದರ್ಭ ಒಂಜಿ ಗೊತ್ತಾಲ ಯಾವಜಿ ಐತ ನಿಕ್ಲು ಮಾತಿನ ಬೆರಿತಾಂಗ ಬೋಡು. ನಿಕ್ಲೆ ಬೆರಿತಾಂಗ ಇತ್ತನ ಮಾತ್ರ ನಿಕ್ಲೆ ಜಾತಿ ಕೆಲಸ ಮಲ್ಪನ ನಿಮಗೆ ಉಮೇದು ಬರ್ಪೊಡು. ನಿಖಿಲ ಸಹಕಾರ ಪ್ರೋತ್ಸಾಹ ನಿರಂತರವಾದ ಕೊಡು.